Davanagere ಜಿಲ್ಲೆ ಚನ್ನಗಿರಿಯ ತೋಟ ಉತ್ಪನ್ನಗಳ ಮಾರಾಟ ಸಹಕಾರ ಸಂಘದ ಫಲಿತಾಂಶ ಹೊರಬಂದಿದ್ದು, ನ್ಯಾಯಾಲಯದ ಆದೇಶದಂತೆ ಎಚ್ ಎಸ್ ಶಿವಕುಮಾರ್ ಬಣ ಗೆಲುವು ಸಾಧಿಸಿದರು. ಫೆಬ್ರವರಿ ಒಂಬತ್ತರಂದು ನಡೆದ ಚುನಾವಣೆ ಫಲಿತಾಂಶ ತಡೆ ಕೋರಿ ಎದುರು ಬಣದ ಆರ್ಎಂ ರವಿ ಮತ್ತು ಸಂಗಡಿಗರು ನ್ಯಾಯಾಲಯದ ಮೊರೆ ಹೋಗಿದ್ದರು. ಹೀಗಾಗಿ ಅಂದಿನ ಫಲಿತಾಂಶಕ್ಕೆ ನ್ಯಾಯಾಲಯ ತಡೆ ನೀಡಿತ್ತು. ಇಂದು ನ್ಯಾಯಾಲಯ ಆದೇಶ ಹೊರಡಿಸಿದ್ದು, ಶಿವಕುಮಾರ್ ಬಣದ ಹದಿನೈದು ಮಂದಿ ಗೆಲುವು ಸಾಧಿಸಿದ್ದಾರೆ. ಚುನಾವಣಾಧಿಕಾರಿ ಮಂಜುಳಾ ಇಂದು ನ್ಯಾಯಾಲಯದ ತೀರ್ಪು ಪ್ರಕಟಿಸಿದರು. ಸದ್ಯಕ್ಕೆ ತುಮಕೂಸ್ನಲ್ಲಿ ವಿರೋಧ ಪಕ್ಷವಿಲ್ಲದೆ ಎಚ್ ಎಸ್ ಶಿವಕುಮಾರ್ ತಂಡ ಅಭೂತಪೂರ್ವ ಗೆಲುವು ಸಾಧಿಸಿದೆ.
ಇಲ್ಲಿ ಅನೌನ್ಸ್ ಮಾಡೋದಷ್ಟೇ ಬಾಕಿ ಇರೋದು. ಮೊದಲನೇದಾಗಿ ಮಹಿಳಾ ಮೀಸಲು ಹೇಳ್ಬಿಡ್ತೀನಿ. ಮೀನಾಕ್ಷಿ ಮೀನಾಕ್ಷಿ ಅವರು ಆರು ಸಾವಿರದ ಐನೂರ ಐವತ್ತೇಳು. ಆಮೇಲೆ ಶೋಭಾ ಎಲ್ ವಿ ಇವರು ಆರು ಸಾವಿರದ ಮುನ್ನೂರ ಅರವತ್ತೊಂದು. ಇವರಿಬ್ಬರು ಆಯ್ಕೆ ಆಗಿದೆ. ಹಿಂದುಳಿದ ವರ್ಗ ಬಿ ಕೆ ಜಿ ಓಂಕಾರಮೂರ್ತಿ ಅವರು ಆರು ಸಾವಿರದ ಒಂಬೈನೂರ ಎಪ್ಪತ್ತೆರಡು. ಹಿಂದುಳಿದ ವರ್ಗ ಎ ಬಿ ಚನ್ನಬಸಪ್ಪ ಆರು ಸಾವಿರದ ಐನೂರ ಒಂದು. ಪರಿಶಿಷ್ಟ ಪಂಗಡ ಲೋಕೇಶ್ವರ ಮಾಡಾಳು ಆರು ಸಾವಿರದ ನೂರ ಎಂಬತ್ತಾರು. ಪರಿಶಿಷ್ಟ ಜಾತಿ ರಘು ಎಸ್ ನಾಯ್ಕ ಐದು ಸಾವಿರದ ಎಂಟುನೂರ ಅರವತ್ನಾಲ್ಕು. ಸಾಮಾನ್ಯ ಮೊದಲನೇ ಮೊದಲನೇ ಸ್ಥಾನದಲ್ಲಿ ಎಚ್ ಎಸ್ ಶಿವಕುಮಾರ್ ಗೊಪ್ಪೇನಹಳ್ಳಿ ಇವರು. ಎರಡನೇದಾಗಿ ಗಂಗಾಧರಪ್ಪ ಎಂ ಎನ್ ಏಳು ಸಾವಿರದ ಮುನ್ನೂರ ಅರವತ್ತೆರಡು. ವಿಜಯಕುಮಾರ್ ಜಿ ಬಿ ಇವರು ಆರು ಸಾವಿರದ ಒಂಬೈನೂರ ಅರವತ್ತೈದು. ನಾಲ್ಕನೇದಾಗಿ ರಾಜು ಟಿ ವಿ ಆರು ಸಾವಿರದ ಒಂಬೈನೂರ ಐದು. ಎಚ್ ಎಸ್ ಮಂಜುನಾಥ ಇವರು ಐದನೇ ಸ್ಥಾನ ಆರು ಸಾವಿರದ ಏಳ್ನೂರ ತೊಂಬತ್ತೆರಡು. ಆರು ಎಂ ಮಂಜುನಾಥ ಆರು ಸಾವಿರದ ಆರುನೂರ ತೊಂಬತ್ತೊಂಬತ್ತು. ಆರುನೂರ ಏಳನೇದು ಪ್ರಭುಲಿಂಗಪ್ಪ ಕೆ ಎನ್ ಆರು ಸಾವಿರದ ಆರುನೂರ ಅರವತ್ತೊಂಬತ್ತು. ಎಂಟು ಜಿ ಆರ್ ಶಿವಕುಮಾರ್ ಇವರು ಆರು ಸಾವಿರದ ಆರುನೂರ ಅರವತ್ತೊಂಬತ್ತು. ಒಂಬತ್ತನೇದು ಕೊನೆಯದಾಗಿ ಬಸವರಾಜ ಎಸ್ ಬಿ ಎಸ್ ಇವರು ಆರು ಸಾವಿರದ ಇನ್ನೂರ ಒಂದು.
ಇಷ್ಟು ಜನ ಶೀಟನ್ನು ನಾನು ಸ್ವಲ್ಪ ಇದು ಮಾಡಿ ಕೊಟ್ಟು ಹೋಗ್ತೀನಿ. ಎಲ್ರಿಗೂ ಮತ್ತೊಮ್ಮೆ ನನ್ನ ನನ್ನ ವಂದನೆಗಳನ್ನು ಹೇಳ್ತೀನಿ. ಎಲ್ಲರೂ ಕೂಡ ಸಹಕಾರದಿಂದ ತುಂಬಾ ಸಹಕಾರ ಕೊಟ್ಬಿಟ್ಟು ಯಾವುದೇ ಒಂದು ಇದು ಬರ್ದಂಗೆ ನೀವು ಚೆನ್ನಾಗಿ ನಡ್ಸ್ಕೊಂಡು ಕೊಟ್ರಿ ನೀವು. ಅದಕ್ಕೆ ಫಸ್ಟ್ ಆಫ್ ಆಲ್ ನಾನು ನಿಮ್ಗೆ ಎಲ್ರಿಗೂ thanks ಹೇಳ್ತೀನಿ. ಈಗಲೂ ಕೂಡ ಸ್ವಲ್ಪ ಭಾಳ ಕಾತ್ರದಿಂದ ನೀವು ಎಲ್ಲಾನು ಕರೆಕ್ಟಾಗಿ ನಾನು ಒಂದು ಏನಾದರೂ ಇದು ಮಾಡಿದ್ರು ಕೂಡ ತಕ್ಷಣ ಹೇಳೋ ಹಂಗೆ ಒಂದು ರಿಯಾಕ್ಷನ್ ತೋರಿಸಿದ್ರಿ. ನಿಮ್ಮೆಲ್ರಿಗೂ ಕೂಡ ಧನ್ಯವಾದಗಳು. ಆಮೇಲೆ ಇದು ಇದು ನಮ್ಮ ಜಿಲ್ಲೆನಲ್ಲಿ ಇದು ಒಂದು ಸಹಕಾರ ಸಂಘ ಬಹಳ ಉನ್ನತ ಸ್ಥಾನದಲ್ಲಿದೆ. ಆದ್ರಿಂದ ನೀವು ಇದನ್ನ ಇನ್ನೂ ಚೆನ್ನಾಗಿ ಉಳಿಸ್ಕೊಂಡು ಚೆನ್ನಾಗಿ ಎತ್ತರಕ್ಕೆ ತಗೊಂಡೋಗ್ರಿ ಅಂತೇಳಿ ನಾನು ಈ ದಿನ ನಾನು ನಿಮ್ಮೆಲ್ರಿಗೂ ಶುಭ ಹಾರೈಸ್ತಾ, ಆ, ಒಳ್ಳೇದಾಗ್ಲಿ ಅಂತ ಹೇಳಿ ನಾನು ನಿಮ್ಮಲ್ಲಿ.
ಇರೋ ಹಾಗೆ ಫೆಬ್ರವರಿ ಒಂಬತ್ತನೇ ತಾರೀಕು ಎಲೆಕ್ಷನ್ನು ನಡೆದಿದೆ. ಕೆಲವು ನಾನ್ ಎಲಿಜಿಬಲ್ ವೋಟರ್ಸ್ಗಳನ್ನ ಕೋರ್ಟಿಂದ ತಂದಿದ್ದರಿಂದ, ಅವ್ರಿಗೆ ವೋಟಿಂಗ್ ಪವರ್ ತಂದಿದ್ದರಿಂದ ರಿಸಲ್ಟ್ ಅನೌನ್ಸ್ ಮಾಡೋದು ಲೇಟ್ ಆಗಿತ್ತು. ಇವತ್ತು ಮಂಜುಳಾ ಮೇಡಮ್ ಅವರು ರಿಸಲ್ಟ್ನ ಅನೌನ್ಸ್ ಮಾಡಿದ್ದಾರೆ ಕೋರ್ಟಿಂದ ಆರ್ಡ್ರ್ ಬಂದ ನಂತರ. ನಮ್ಮ ಟೀಮಲ್ಲಿ ಏನು ನಿಂತಿದ್ವೋ ಹದಿನೈದು ಜನ ಕೂಡ ಗೆದ್ದಿದ್ದೀವಿ. ಅದಕ್ಕೆ ಎಲೆಕ್ಷನ್ನ ತುಂಬ ಚೆನ್ನಾಗಿ ನಡೆಸ್ಕೊಟ್ಟಂಥ ನಮ್ಮ ಆರು ಆದಂಥ ಮೇಡಮ್ ಮಂಜುಳಾ ಅವ್ರಿಗೆ ಮತ್ತು ಅವರ ಸಹೋದ್ಯೋಗಿಗಳು ಎಲ್ಲ ಸಹಕರಿಸಿದ ಎಲ್ಲ ತುಮ್ಕೋಸ್ ನೌಕರ ವರ್ಗದವರು, ಪೊಲೀಸ್ ಸಿಬ್ಬಂದಿಯವರು, ಪತ್ರಕರ್ತರು ಎಲ್ಲರಿಗೂ ಕೂಡ ಅಭಿನಂದನೆ ಸಲ್ಲಿಸ್ತೇನೆ. ಧನ್ಯವಾದಗಳು.